ನಾರಾಯಣಿ ನಮೋಸ್ತುತೆ. ವೃಷಭ ರಾಶಿಯಲ್ಲಿ ಶನಿಗ್ರಹದ ಗೋಚಾರದ ಫಲಗಳು ಹಾಗೂ ಪರಿಹಾರಗಳು. ವೃಷಭ ರಾಶಿಯವರಿಗೆ ಇದು 11ನೇ ಭಾವದಲ್ಲಿ ಲಾಭ ಶನಿಯಾಗಿ ಸಂಚರಿಸುವ ಸಮಯ. ಈ ರಾಶಿಯವರಿಗೆ ಶನೀಶ್ವರರು 9 ಮತ್ತು 10ನೇ ಮನೆಯ ಅಧಿಪತಿಯಾಗುತ್ತಾರೆ. ವೃಷಭ ರಾಶಿಯವರು ಈ ಸಮಯದಲ್ಲಿ ಆರ್ಥಿಕವಾಗಿ ಪ್ರಗತಿಯನ್ನು ಸಾಧಿಸುತ್ತಾರೆ. ವೃಷಭ ರಾಶಿಯವರ ಸಕಲವಾದಂತಹ ಇಷ್ಟಾರ್ಥಗಳು, ಅಪೇಕ್ಷೆಗಳು ಸಿದ್ಧಿಸುತ್ತವೆ. ತಮ್ಮದೇ ಆದ ಚೌಕಟ್ಟಿನಲ್ಲಿ ಶಿಸ್ತಿನ ಜೀವನವನ್ನು ರೂಪಿಸಿಕೊಂಡು ಈ ಲಾಭಶನಿಯಿಂದ ಪೂರೈಸಿಕೊಳ್ಳಿ. ಈ ರಾಶಿಯ ಕೆಲವು ವ್ಯಕ್ತಿಗಳು ತಮ್ಮಲ್ಲಿರುವ ಹೆಚ್ಚಿನ ಜ್ಞಾನವನ್ನು ಪ್ರಪಂಚಕ್ಕೆ ನೀಡುವ ಸುಸಮಯ, ಜೊತೆಗೆ ಆರ್ಥಿಕವಾಗಿ ಅಭ್ಯುದಯವನ್ನು ಸಾಧಿಸುವ ಸಂತಸದ ಸಮಯ. ಈ ಲಾಭಶನಿಯ ಸಂಚಾರದ ಫಲದಿಂದ ಸಕಲವಾದಂತಹ ಐಶ್ವರ್ಯವನ್ನು ಗಳಿಸಿ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡುತ್ತಾರೆ. ಉನ್ನತ ವ್ಯಕ್ತಿಗಳ ಹಾಗೂ ಉತ್ತಮ ಆಲೋಚನೆಗಳಲ್ಲಿರುವ ಸಂಪರ್ಕ ಸಾಧಿಸುತ್ತೀರಿ. ಅವರವರ ವೃತ್ತಿಗೆ ಸಂಬಂಧಪಟ್ಟಂತಹ ವ್ಯಕ್ತಿಗಳ ಜೊತೆಗೆ ದೃಢವಾದ ಸಂಪರ್ಕವನ್ನು ಸಾಧಿಸುತ್ತೀರಿ. ದೀರ್ಘಕಾಲಕ್ಕೆ ಆರ್ಥಿಕವಾಗಿ ಸ್ಥಿರತೆಯನ್ನು ಸಾಧಿಸುತ್ತೀರಿ. ಉದ್ಯೋಗದಲ್ಲಿರುವವರಿಗೆ ಅವರ ಉದ್ಯೋಗದಲ್ಲಿ ಅಭಿವೃದ್ಧಿ ಹೊಂದಿ ಅದರಲ್ಲಿ ಸ್ಥಿರತೆಯನ್ನು ಕಾಣುವಿರಿ. ಮಹಾತ್ಮರ ಈ ಸಂಚಾರವು ಒಂದನೇ ಹಂತದಲ್ಲಿ ವೃಷಭ ರಾಶಿಯವರಿಗೆ ಉತ್ತಮ ಫಲಗಳನ್ನು ನೀಡುತ್ತಾರೆ. 90% ಅಂದರೆ ಶನಿಗ್ರಹದ ಸಂಚಾರದಿಂದ ಮೂರನೇ ಭಾವದ ದೃಷ್ಟಿ ವೃಷಭ ರಾಶಿಯನ್ನು ನೋಡುವರು. ಅದರಿಂದ ನಿಮ್ಮ ಪ್ರಬುದ್ಧತೆಯನ್ನು ಅಚ್ಚುಕಟ್ಟಾಗಿ ಹೊರತರುವಿರಿ. ಆದರೆ ತಮ್ಮ ವ್ಯಕ್ತಿಗತ ಜೀವನದಲ್ಲಿ ವಿಶ್ರಾಂತಿ ಹಾಗೂ ಊಟ, ನಿದ್ರೆ ಮುಂತಾದ ನಿತ್ಯಕರ್ಮಗಳನ್ನು ಶಿಸ್ತಿನ ಕ್ರಮದಲ್ಲಿ ಇಟ್ಟುಕೊಳ್ಳದಿದ್ದರೆ ಆರೋಗ್ಯದ ಸಮಸ್ಯೆಗಳು ಹೆಚ್ಚಾಗಿ ಕಾಡುತ್ತವೆ. ಶನೀಶ್ವರರ ಸಂಚಾರದಲ್ಲಿ ಏಳನೇ ಭಾವದ ದೃಷ್ಟಿ ನಿಮ್ಮ ಐದನೇ ಭಾವದ ಮೇಲೆ ಬೀರುತ್ತದೆ. ವೃಷಭ ರಾಶಿಯ ವಿದ್ಯಾರ್ಥಿಗಳು ಹೆಚ್ಚಿನ ಪರಿಶ್ರಮದಿಂದ ಎಲ್ಲ ಪರೀಕ್ಷೆಗಳಲ್ಲಿ ಉತ್ತೀರ್ಣರಾಗುವಿರಿ. ಅಶ್ರದ್ಧೆ ತೋರಿದಲ್ಲಿ ವಿದ್ಯಾಭ್ಯಾಸದಲ್ಲಿ ತೊಡಕುಂಟಾಗುತ್ತದೆ. ಶನೀಶ್ವರರ 10ನೇ ಭಾವದ ದೃಷ್ಟಿ ಎಂಟನೇ ಭಾವದಲ್ಲಿ ಬೀರುವುದರಿಂದ ನಿರೀಕ್ಷೆ ಇರುವಂತಹ ಹಾಗೂ ಕೆಲಸದಲ್ಲಿನ ಒತ್ತಡಗಳನ್ನು ಹೆಚ್ಚಿನ ಸವಾಲುಗಳಿಲ್ಲದೆ ಸಂಪೂರ್ಣ ಮಾಡುವಿರಿ. ಇದು ನಿಮ್ಮ ಬಾಳ ಸಂಗಾತಿಯೊಡನೆ ಸೇರಿ ಸ್ಥಿರಾಸ್ತಿಗಳನ್ನು ಕೊಳ್ಳುವ ಕಾಲ. ಇದರಲ್ಲಿ ಶನೀಶ್ವರರು ವೃಷಭ ರಾಶಿಯವರಿಗೆ ಜನ್ಮಜಾತಕದಲ್ಲಿ ಲಗ್ನದಿಂದ ಯಾವ ಭಾವದಲ್ಲಿರುತ್ತಾರೋ ಅದರ ಮೇಲೆ ಫಲಗಳಲ್ಲಿ ವ್ಯತ್ಯಾಸಗಳಿರುತ್ತವೆ. ಶನೀಶ್ವರರು ವೃಷಭ ರಾಶಿಯ ಮಿತ್ರರಿಗೆ ಶುಭವನ್ನು ಕರುಣಿಸಲಿ. ಪರಿಹಾರ: ನಿರ್ಗತಿಕರಿಗೆ ಸಹಾಯ ಮಾಡುವುದು ಹಾಗೂ ಶನಿವಾರಗಳಲ್ಲಿ ಅನ್ನಾರ್ಥಿಗಳಿಗೆ ಊಟವನ್ನು ನೀಡುವುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ. ಸನಾತನ ಧರ್ಮಕ್ಕೆ ಜಯವಾಗಲಿ.